ಇಲ್ಲಿ ಗೋಡೆ ಪಕ್ಕ ಕೈ ಹಾಕಿದ್ದು ನೋಡಿ, ಗೋಡೆ ಪಕ್ಕ.
ಹಿಂಗ್ ಹಿಡ್ಕೊಳ್ಳಿ, ಎತ್ಕೊಳ್ಳಿ.
ಇಲ್ಲಿ ಗೋಡೆ ಪಕ್ಕ ಕೈ ಹಾಕಿದ್ದು ನೋಡಿ, ಗೋಡೆ ಪಕ್ಕ. ಗೋಡೆ ಪಕ್ಕ. ಇಲ್ಲ, ಇಲ್ಲ ಹೇಳಿ, ಇಲ್ಲ ಹೇಳಿ.
ಇನ್ನು ಬರ್ಲಿ ಈ ಕಡೆ ಅಕ್ಕ.
ಬಾಲ ಎತ್ರಿ, ಏಯ್.
ಮುಂದ್ಗಡೆ ಕಾಲು.
ಇವಾಗ ಎತ್ತಕೊಂಡು ಇರಿ, ಇರಿ.
ಪಾಪ ಫಲ ಇದ್ದಂಗೆ ಐತೆಪ್ಪ.
ಅಲ್ಲಿ ಅಲ್ಲಿ ಸಾರ್ ಬೇಕಲ್ಲ ಅಕ್ಕ.
ಒಂಚೂರು ಬನ್ನಿ.
ಹಿಂಗ್ ಹಿಡ್ಕೊಳ್ಳಿ, ಎತ್ಕೊಳ್ಳಿ.
ಅಲ್ಲಿ ಹಿಡ್ಕೊಳ್ಳಿ.
ಹಿಡ್ಕೊಳ್ಳಿ.
ಮುಂಚೂರು ಎತ್ಕೊಳ್ಳಿ ಮಕ್ಕಳು.
ಮಾಡೋ ಕೆಲ್ಸಗಳನ್ನ ಎಂತ ಗೊತ್ತೇನ್ರಿ ಸಮಯ ಇಲ್ಲಿ? ಅವತ್ತು ಹೆಂಗ್ ಹತ್ತದ್ವಿ JCB ತಂದು.
ಒದಿಕ ಬಂತಲ್ಲ.
ಹಾ.
ಒದಿಕ ಬಂತ ಕಲ್ಯಾರು.
ಇನ್ನು ಆ ದೊಡ್ಡ ಬೋರಿನ ಹಂಗೆ ಬಿಟ್ಟವ್ರಪ್ಪ. ಇವ್ರು ಮಾಡೋ ಕೆಲ್ಸಗಳು ಹೆಂಗೆ ಅಂದ್ರೆ BBMP ಅವರು ಈಗಾಗಲೇ ಎರಡನೇದು ಜೇಸಿಲ್ಲ.
ಇಲ್ಲಿ ಮೋರಿ ಕೂಡೋಗೈತೆ, ಬಿದೋಗ್ಬಿಟ್ಟೈತೆ ಇದು, ಹಿಂಗ್ ಬಂದ್ಬಿಟ್ಟೈತೆ. ಸುಮ್ಮನೆ ಹಿಂಗೆ JCB ಹಿಂಗೆ ಅಂದ್ರೆ ಸಾಕು.
ಅವಕ್ಕೇನು ಗೊತ್ತಾಯ್ತಾವ ಗುರು? ಇಲ್ಲಿ ನೋಡಿ, ಇಲ್ಲಿ ಈ ಮೋರಿ ನೋಡಿ ಹೆಂಗೈತೆ ಇಲ್ಲಿ, ನಾನು ಮುಂದೆ ನೋಡು. ಎಲ್ಲ ಒಂದ್ ಸ್ವಲ್ಪ ಕಾಮನ್ ಸೆನ್ಸ್ ಇಲ್ಲ BBMP ಅವ್ರಿಗೆ. ನೋಡಪ್ಪ, ತಿಂತಾ ಇದ್ ನೋಡಿ ಟೊಮೊಟೊ. ಪಾಪ ಕಣ್ರಿ, ಮೂಗ್ ಜೀವ ಏನ್ ಗೊತ್ತಾಯ್ತೈತೆ ಗೊತ್ತಿಲ್ಲ. ಯಾರ ನೋಡ್ಕೊಂಡು.
ಇನ್ನೂ ಹತ್ರ ಇಡು. ನಾನು ಸಗಣಿ ತರನಂತ ಬಂದೆ.
ಕುಡಿಯೋ ಬಂಗಾರ.
ಏನ ರೇವಣ್ಣ? ಸಗಣಿ ಎತ್ಕೋ, ಅಲ್ಲೊಂದ್ ಗಿಡ ಆಗ್ತಾ ಕಣಗಿಲ್ದಾನ.
ಇರಿ, ಎದುರ್ಕೋತೈತಿ ಈ ಕಡೆ. ಬಾ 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 ಬಾ. ಜೈ ಶ್ರೀರಾಮ್. ನಮಸ್ಕಾರ ಬಂಧುಗಳೇ. ಈಗ ಒಂದು 9:30 9:45 ಸಮಯದಲ್ಲಿ ಒಬ್ಬರು ಸ್ಥಳೀಕರು ಬಂದು, ರವಣ್ಣ ಹಿಂಗೊಂದು ಹಸು ಮೋರಿಗೆ ಬಿದ್ದೋಗಿದೆ, ಕನಕಪುರ ಕೆಂಗೇರಿಗೆ ಹೋಗೋ 100 ಫೀಟ್ ರೋಡ್ ಹತ್ರ ಅಂತ ಹೇಳಿದ್ರು. ಇಮಿಡಿಯೇಟು ಬಂದು ನೋಡಿದೆ ನಾನು. ಇದಾಗಲೇ ಈ ಜಾಗದಲ್ಲಿ ಎರಡನೇ ಹಸು ಇದು. ತುಂಬ ಕಷ್ಟಪಟ್ಟು ಆ ಹಸುನ ಮೋರಿಯಿಂದ ಮೇಲೆತ್ತುವಂಥ ಕೆಲಸ ಮಾಡಿ ರಕ್ಷಣೆ ಮಾಡಿದ್ವಿ. ನೋಡಿ ಬಂಧುಗಳೇ, BBMP ನಿರ್ಲಕ್ಷ್ಯದಿಂದ ಸುಮಾರು ನಮ್ಮ ಹೆಂಗ್ಬೇಪುರ ವಾರ್ಡಲ್ಲಿ ಎಷ್ಟೋ ಕಡೆ ಇದೇ ರೀತಿಯ ಮೋರಿಗಳು ಬಾಯಿ ತೆರ್ಕೊಂಡಿದ್ದಾವೆ. ದೊಡ್ಡ ದೊಡ್ಡ ರಾಜಕಾಲುವೆಗಳಂತೂ ಮುಚ್ಚೇ ಇಲ್ಲ. ಅಲ್ಲಿ ನೀರುಗಳು ಯಾವುದೇ ರೀತಿ ಸಪ್ಲೈ ಆಗ್ತಾ ಇಲ್ಲ. ಈ ತರ ಸಾವಿರಾರು ಇದಾವೆ. ದಯವಿಟ್ಟು BBMP ಅಧಿಕಾರಿಗಳೆಲ್ಲರೂ ಕಾಲ್ ಮುಗಿದು ಕೇಳ್ಕೊತಾ ಇದ್ದೀನಿ ರೀ, ನಮ್ಮಂಗೆ ಜೀವ ಕಣ್ರಿ ಇವನು, ಅರ್ಥ ಮಾಡ್ಕೊಳ್ರಿ. ಅವಕ್ಕೆ ಬಾಯಿಲ್ಲ ಹೇಳ್ಕೊಳ್ಳೋದಕ್ಕೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಂಥದನ್ನ ಪಾಪ ಕಟ್ಕೊಳ್ತೀರಿ ನೀವು. ಮೂಕ್ ಪ್ರಾಣಿಗಳಿಗೆ ಮಾತಾಡಕ್ ಬರೋದಿಲ್ಲ, ಅದ್ರ ನೋವು ಹೆಂಗ್ರಿ ಗೊತ್ತಾಗುತ್ತೆ ನಿಮ್ಗೆ? ಬಂಧುಗಳೇ, ನಾನು ಯಾವುದೇ ರಕ್ಷಣೆ ಮಾಡ್ಬೇಕಾದ್ರೂ ಆ ರಕ್ಷಣೆ ಮಾಡ್ತಾನೂ ನಾನು ಅವೇರ್ನೆಸ್ ಬಗ್ಗೆ ಜಾಗೃತಿ ಮೂಡಿಸುವಂತ ಎಷ್ಟೋ ಸಂದೇಶಗಳು ಕೊಡ್ತಾ ಇರ್ತೀನಿ. ಇನ್ನೊಂದು ರಕ್ಷಣೆ ಮಾಡ್ಕೊಂಡು ಬಂದ್ಮೇಲೂ ಕೂಡ ಸುಮಾರು ಜಾಗೃತಿ ಮೂಡಿಸುವಂತ ನಾನು ಎಷ್ಟೋ ಸಂದೇಶಗಳು ಕೊಡ್ತಾ ಇದ್ದೀನಿ. ಮತ್ತೆ ನೋಡಿ, ಲಾಸ್ಟ್ ಒಂದು 15 ಡೇಸ್ ಬ್ಯಾಕ್ ಕೂಡ ಒಂದು ಹಸು ಹಿಂಗೆ ಬಿದ್ದೋಗ್ಬಿಡುತ್ತೆ ರಾಜ್ ಕಾಲುವೆ ಪಕ್ಕದಲ್ಲಿ ಅಂತ ಹೇಳಿದ್ದೆ. ಈಗಾಗ್ಲೇ ನೋಡಿ ಇಲ್ಲಿ ಮೋರಿಲ್ ಬಿದ್ದೋಗಿದೆ. ದಯವಿಟ್ಟು BBMP ಅಧಿಕಾರಿಗಳು ಪ್ರತಿಯೊಬ್ರು ಎಲ್ಲೆಲ್ಲಿ ಈ ತರ ಬಾಯಿ ತೆರ್ಕೊಂಡಿರೋ ಮೋರಿಗಳಿದೆ ಅಲ್ಲೆಲ್ಲ ಸ್ಲ್ಯಾಬ್ ಹಾಕಿ, ದೊಡ್ಡ ದೊಡ್ಡ ರಾಜಕಾಲುವೆಗಳಿದಾವೆ ಅದನ್ನೆಲ್ಲ ಮುಚ್ಚಿಸಿ ಎಷ್ಟೋ ಜೀವ ಉಳಿಸೋ ಪುಣ್ಯ ಸಿಗುತ್ತೆ ಕಣ್ರಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡ್ತಾ ಇರೋರು ತುಂಬಾ ಜನ, ದಯವಿಟ್ಟು ಪ್ರತಿಯೊಬ್ರು ಈ ವಿಡಿಯೋನ ಶೇರ್ ಮಾಡಿ. ಪ್ರಾಣಿಗಳನ್ನ ರಕ್ಷಣೆ ಮಾಡುವಂತ ಕೆಲಸಗಳಿಗೆ ನೀವು ಸೇರ್ಕೊಳ್ತೀರಿ, ನಿಮ್ಗೂ ಪುಣ್ಯ ಸಿಗುತ್ತೆ. ಈ ತರ ಸುಮಾರು ಕಡೆ ಆಗ್ತಾ ಇರುತ್ತೆ. ಮೂಕ್ ಪ್ರಾಣಿಗಳು ಗೊತ್ತಾಗೋದಿಲ್ಲ, ಪಾಪ ಓಡಾಡ್ತಾ ಇರ್ತವೆ, ಒಂದಕ್ಕೊಂದು ಗುದ್ದಾಡ್ತಾ ಬಂದ್ಬಿಟ್ಟು ಬಿದೋಗ್ಬಿಡ್ತವೆ. ಈ ತರ ಅಚಾತುರ್ಯ ನಡೆಯುತ್ತೆ. ದಯವಿಟ್ಟು ಪ್ರತಿಯೊಬ್ಬರಲ್ಲೂ ಮನವಿ ಮಾಡ್ತೀನಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಪ್ರಾಣಿಗಳನ್ನ ಉಳಿಸುವಂತ ಕೆಲಸ ಮಾಡೋಣ. ಮುಖ್ಯವಾಗಿ BBMP ಅಧಿಕಾರಿಗಳು, MK ಪುರ ವಾರ್ಡು, ನಮ್ಮ ಯಶವಂತಪುರ ಕ್ಷೇತ್ರ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟವರು, ಸುಮಾರು ಕಡೆ ಈ ತರ ಇದೆ. ದಯವಿಟ್ಟು ಇದನ್ನ ನೋಡಿ ಗಮನ ಹರಿಸಿ ಇದಕ್ಕೊಂದು ಒಂದು ಒಳ್ಳೆ ಒಂದು ಇದು ತಂದ್ಕೊಡ್ಬೇಕು, ಇದನ್ನ ಬಗೆಹರಿಸ್ಬೇಕು ಈ ಸಮಸ್ಯೆನ ಅಂತ ಮನವಿ ಮಾಡ್ತಾ ಇದ್ದೀನಿ. ಬಂಧುಗಳೇ, ನಾವೆಲ್ರೂ ಪರಿಸರ ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡಬೇಕು. ಪರಿಸರ ಪ್ರಾಣಿಗಳನ್ನ ರಕ್ಷಣೆ ಮಾಡಿದ್ರೆ ಮಾತ್ರ ಮನುಷ್ಯಕ್ಕೂ ಮಾನವ ಕುಲ ಉಳಿಯೋದಕ್ಕೆ ಸಾಧ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಸಮಯದಲ್ಲಿ ಎಲ್ಲರೂ ಒಟ್ಟಾಗಿ ಸೇರಿ ಪರಿಸರ ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡೋಣ. ಜೈ ಶ್ರೀರಾಮ್. ಎಲ್ರಿಗೂ ಒಳ್ಳೇದಾಗ್ಲಿ.